ಇವತ್ತು ರಾಜ್ಯದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ಪುಣ್ಯದ ಕೆಲಸವನ್ನು ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ, ನಮ್ಮ ಪಕ್ಷದವ್ರು ಕೊಟ್ಟಿದ್ದಾರೆ. ಅದನ್ನು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗಿ ಒಳ್ಳೆ ಹೆಸರು ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ನನ್ನ ಹುಟ್ಟಿದ ಹಬ್ಬದ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಧು ಬಂಗಾರಪ್ಪ ಅವರ ಹುಟ್ಟುಹಬ್ಬದ ಸಂಭ್ರಮವನ್ನ ಭಾನುವಾರ ಬೆಂಗಳೂರಿನ ಟರ್ಫ್ ಕ್ಲಬ್ನಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದಂತಹ ಬೇಲೂರು ಗೋಪಾಲಕೃಷ್ಣ ಹಾಗೂ ಈಡಿಗ ಸಂಘದ ಅಧ್ಯಕ್ಷರಾದ ತಿಮ್ಮೇಗೌಡರು ಹಾಗೂ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು, ಫ್ಲವರ್ ವೆಂಕಟೇಶ್ ಹಾಗೂ ನಟರಾದಂತಹ ಎಚ್ ಎನ್ ಸೋಮನಾಥ್ ಅವರು, ಮಧು ಬಂಗಾರಪ್ಪ ಅವರ ಅಪಾರ ಅಭಿಮಾನಿಗಳು ಈ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇವತ್ತು ನನ್ನನ್ನು ಮಂತ್ರಿ ಮಾಡಿರೋರು ಸಾಕಷ್ಟು ಹಿರಿಯರು ಇವತ್ತು ನನ್ನ ಜೊತೆಗೆ ಏರೋಪ್ಲೇನಲ್ಲಿ ಬಂದ್ರಲ್ಲ, ಅದು ಒಂದು ಸಾರ್ಥಕತೆ ನನಗೆ ತೃಪ್ತಿ ತಂದಿದೆ. ಈ ವಿಶೇಷವಾಗಿರ್ತಕ್ಕಂಥ ಒಂದು ಹುಟ್ಟಿದ ಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ನಾನು ಮಾಡ್ಕೊಂಡಿದ್ದೆ. ಯಾಕೆಂದರೆ ನಾನು ಯಾರ್ದು ಹೆಸರು ಹೇಳೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಬಸಪ್ಪವರು ಎಲ್ಲ ಹೋದ್ರಲ್ಲ, ಹೋಗೇ ಬಿಟ್ರೆ ಓಕೆ, ಆ ಕೂರಿ ಕೂರಿ ಒಬ್ರು ಬಸಪ್ಪವರಲ್ಲ, ಎಲ್ಲರೂ ಬಂಗಾರಪ್ಪಾಜಿಯವರು. ಇಲ್ಲಿ ಯಾರು ಬಸ ಒಬ್ರು ಬಸಪ್ಪವರು ಒಬ್ರು ಇನ್ನೊಬ್ರು ಅಂತ ಹೇಳಿಲ್ಲ, ಇಲ್ಲೆಲ್ಲರೂ ಬಂಗಾರಪ್ಪ ಅವರೇ. ಅದಕ್ಕೆ ಭಾಳ ಸಂತೋಷ. ಗೋಪಾಲಣ್ಣವ್ರದ್ದು ಮೊನ್ನೆ ಹುಟ್ಟಿದ ಹಬ್ಬ ಭಾಳ ಅದ್ಭುತವಾಗಿ ನನಗೆ ಹೊರದೇಶಕ್ಕೆ ಹೋಗೋದನ್ನ ಟಿಕೆಟ್ ಬುಕ್ ಮಾಡಿರೋದು ಕ್ಯಾನ್ಸಲ್ ಮಾಡಿ ಸ್ವಲ್ಪ ಲಾಸ್ ಮಾಡಿದ್ದಾರೆ, ಆಮೇಲೆ ದುಡ್ಡು ತಗೋತೀನಿ. ಆದರೆ ಅವ್ರು ಹುಟ್ಟಿದ ಹಬ್ಬಕ್ಕೆ ಹೋಗಿದ್ದೆ. ಹೊಸನಗರದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿರೋರು ಗೋಪಾಲ್ ಕೃಷ್ಣ ಅವರು. ಭಾಳ ಅದ್ಭುತವಾಗಿ ಅವರ ಒಂದು ಪ್ರೀತಿ ವಿಶ್ವಾಸಕ್ಕೆ ಹಳ್ಳಿಯವರು ನಾವು ತುಂಬ ಚಿಕ್ಕದಾಗಿ ಮಾಡಬೇಕು, ಜಾಸ್ತಿ ಯಾರು ಮಾಡಿ ಬರಬಾರ್ದು ಅಂತ. ಇವತ್ತು ರಾಜ್ಯದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ಪುಣ್ಯದ ಕೆಲಸವನ್ನು ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ, ನಮ್ಮ ಪಕ್ಷದವ್ರು ಕೊಟ್ಟಿದ್ದಾರೆ. ಅದನ್ನು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗಿ ಒಳ್ಳೆ ಹೆಸರು ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ನನ್ನ ಹುಟ್ಟಿದ ಹಬ್ಬದ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೀನಿರುವುದು ನಮಗಾಗಿ, ಈ ಜೀವ ನಿನಗಾಗಿ. ಆಕಾಶವೇ ಬೀಳಲಿ ಮೇಲೆ, ನಾನೆಂದು ನಿನ್ನವನು. ಬೇಡುವನು ವರವನ್ನು, ಕೊಡೆ ತಾಯಿ ಜನ್ಮವನು, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ. ಬೇಡುವನು ವರವನ್ನು, ಕೊಡೆ ತಾಯಿ ಜನ್ಮವನು, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ.
ಅವಕಾಶಗಳಿದ್ದಾವೆ. ನಿಮ್ಮೆಲ್ಲರ ಒಡನಾಡಿಯಾಗಿ ಇವತ್ತು ಎಲ್ಲ ನಮ್ಮ ಸಮಾಜದ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಎಲ್ಲರೂ ಇವತ್ತು ವೇಣುಗೋಪಾಲ್ ಅವರು ಸಹ ಇವತ್ತು ಅವರ ಸಾಹೇಬರು ಒಡನಾಡಿಗರಲ್ಲ. ಇವರು ತುಮಕೂರಿನ ಅನಂತಯ್ಯ, ರಾಜು ಪೂಜಾರಿ, ಇವರು ಒಂದಿಷ್ಟು ಜನ ಇಲ್ಲಿದ್ದಾರಲ್ಲ, ವೆಂಕಟೇಶ್ ಅಣ್ಣ, ಈ ಫ್ಲವರ್ ವೆಂಕಟೇಶ್ ಅಣ್ಣ ಅಂತ ಬಿಡಿ, ಅವಾಗಿಂದ ಸಾಹೇಬರ ಜೊತೆಗೆ ಇದ್ದವರು. ಆ ಫ್ಲವರ್ ವೆಂಕಟೇಶ್ ಅವ್ರದ್ದು ಅದೊಂದು ದೊಡ್ಡ ವಿಚಾರ ಅದು. ಇವೆಲ್ಲ ಒಂದಿಷ್ಟು ಇದೆ. ಅವ್ರ ಜೊತೆಗೆ ನಾವು ಇದ್ದಂಥವ್ರು ಆ ಸಂದರ್ಭದಲ್ಲಿ ಅಂಥ ನಾಯಕರ ಗರಡಿಯಲ್ಲಿ ನಾವು ಬೆಳೆದಿದ್ದೀವಿ. ಅವರ ಮಗನಾಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ಖುಷಿಯಾಗುತ್ತೆ. ಅದರ ಆಶೀರ್ವಾದ ಇವತ್ತು ಗೀತಕ್ಕ ಅವ್ರದ್ದು ಮತ್ತು ಶಿವಣ್ಣವರ ಆಶೀರ್ವಾದ ಇವ್ರ ಮೇಲೆ ಇದ್ದೇ ಇದೆ. ಯಾಕಂದರೆ ಅವರು ಇವತ್ತು ಸಾಹೇಬರು ಇಲ್ಲದಂಥ ಸಂದರ್ಭದಲ್ಲಿ ನನ್ನ ಎಲ್ಲವ ನೋಡ್ತಾ ಇರೋದು ಅಕ್ಕ ಮತ್ತು ಭಾವನೆಯಿಂದಲೇ ಅಂತ ಹೇಳ್ತಾ ಇದ್ದಾರೆ. ಅಂಥ ಒಂದು ಭಾವನೆ ಇಟ್ಕೊಂಡಿರುವಂಥ ಇವತ್ತು ಗೀತಕ್ಕ ಮತ್ತು ಶಿವರಾಜ್ ಕುಮಾರ್ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ.
ಇವತ್ತು ನಾ ಇಷ್ಟು ಮಟ್ಟಕ್ಕೆ ಬಂದು ಮಾತಾಡ್ತಿದ್ದೀನಿ ಅಂದ್ರೆ ನಿಮ್ಮೆಲ್ಲರೂ ಪ್ರೀತಿ, ನಿಮ್ಮ ಪೂಜೆ, ಹಾರೈಕೆ. ಇವತ್ತು ಇಲ್ಲಿ ಬಂದು ಸ್ಟ್ರೈಟಾಗಿ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ನೀಟಾಗಿ. ನನಗೆ ಆಪ್ರೇಟ್ ಮಾಡಿದಂಥ ಮನೋಹರನ್ ಅಂತ ಒಬ್ಬ ಡಾಕ್ಟ್ರು, ಅವ್ರಿಗೆ thanks ಹೇಳ್ಬೇಕು. ಯಾಕಂದರೆ ಇವತ್ತು ಇಷ್ಟು ಮಟ್ಟಿಗೆ ನಾನು ಚೇತರಿಸ್ಕೊಂಡಿದ್ದೀನಿ ಅಂದ್ರೆ ಅದು ಅವರಿಂದನೇ. ತಿರ್ಗಾ ನಾಳೆಯಿಂದ ಶೂಟಿಂಗ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅಷ್ಟು ಈಸಿ ಧೈರ್ಯ ತಗೊಂಡು, ಎಸ್ ನೀವೆಲ್ಲರೂ ಆಶೀರ್ವಾದ ಮಾಡಿದ್ದೀರಾ, ನಾನು ನಾಳೆಯಿಂದ ನಾನು ಮಾಡೋಕ್ಕೂ ನೀವು ಆಶೀರ್ವಾದ ಮಾಡ್ತೀರಾ ಅನ್ನೋ ಒಂದು ಭರವಸೆ ಇದೆ. ಇದರಲ್ಲಿ ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಂತಲ್ಲ, ಎಲ್ಲರ ಅಭಿಮಾನಿಗಳು ಅಷ್ಟೇ. ಈ ಯಾರು ನಟ ಆ ನಟ ಅಂತಲ್ಲ, ಇಡೀ ಇಂಡಿಯಾಲಿ ಎಷ್ಟು ಜನ ನಟರಿದ್ದಾರೋ ಎಲ್ಲರ ಅಭಿಮಾನಿಗಳು ಅವ್ರ ಹಾರೈಕೆ ಇವತ್ತು ನಿಜವಾಗ್ಲೂ ಅಷ್ಟು ಬ್ಯೂಟಿಫುಲ್ಲಾಗಿ ಎಲ್ಲರೂ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ. ನಾನು ಯಾವತ್ತೂ ಮರೆಯಲ್ಲ. ಆ್ಯಂಡ್ ಮಧು ಬಗ್ಗೆ ಏನು ಹೇಳ್ಬೇಕು ಹೇಳಲೇಬೇಕಾಗಿಲ್ಲ, ಯಾಕಂದರೆ ನೀವು ಅವನ ಮೇಲಿರೋ ಒಂದು ಪ್ರೀತಿ ವಿಶ್ವಾಸ ಇರ್ಬೋದು. ನನಗೆ ಅವತ್ತಿಂದಲೂ ಅದೇ ವಿಶ್ವಾಸ ಪ್ರೀತಿ. ಯಾಕಂದರೆ ನಾನು ಮಧುನ ಫ್ರೆಂಡಾಗಿ ನೋಡಿದ್ದೀನಿ, ನನ್ನ ಬ್ರದರ್ ಇನ್ ಲಾ ಆಗಿ ನೋಡಿದ್ದೀನಿ. ಬಟ್ ಎರಡು ಒಂದೇ ಥರನೇ ಇರುತ್ತೆ. ನಾವು ಯಾವತ್ತೂ ಅತಿ ಹೆಚ್ಚು ಇವಾಗ ಶಿವ ಅವರೇ ಶಿವ ಅವರು ಅಂತ ಕರೀತಾನೆ ಅಷ್ಟೇ, ಇಲ್ಲಾಂದ್ರೆ ಯಾವಾಗ ನಾನು ಶಿವ್ ಶಿವ್ ಅಂತಲೇ ಕರೆಯೋದು. ಮಧು ಯಾವತ್ತೂ ಶಿವ ಅವರು ಅಂತ ಕರೀತಿಲ್ಲ. ನಾನು ಮಧು ಅವರು ಅನ್ನೋದಕ್ಕೆ ತುಂಬ ಮುಜುಗರ ಆಗುತ್ತೆ. ಮಧು ಅವರು ಅನ್ನೋದಕ್ಕೆ ಇಷ್ಟ, ಮಧು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವ್ರು ಚೆನ್ನಾಗಿ ಆಶೀರ್ವಾದ ಮಾಡಲಿ. ಗೀತಾ ನನ್ನ ಪಾಲಿಗೆ ಒಂದು ದೇವತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಮಧು ಬರ್ತ್ಡೇ ದಿವಸ ತಾವೆಲ್ಲರೂ ಹೆಂಗೆ ಸಾಹೇಬರು ಎಂ ಪಿ ಆದಾಗ ಎಲ್ರಿಗೂ ಡೆಲ್ಲಿ ಕರ್ಕೊಂಡು ಹೋಗಿದ್ದು, ಆ ರೀತಿ ತಾವೆಲ್ಲರೂ ಅವ್ನ ಜೊತೆಲೇ ಫ್ಲೈಟಲ್ಲಿ ಬಂದಿರೋದು. ಫ್ಲೈಟಲ್ಲಿ ಬಂದಿರೋದು ಏನು ತೋರಿಕೆ ಅಲ್ಲ, ಜೊತೇಲಿ ನಾವೆಲ್ಲರೂ ಜೊತೇಲಿ ಇದ್ದೀವಿ ಅಂತ ಒಂದು ತೋರ್ಸೋಕೆ ಅಷ್ಟೇ ಹೊರತು ನಾನು ಅದು ಮಾಡಬಲ್ಲೆ ಅಂತ ಅಂದ್ಬಿಟ್ರೆ ಬೇರೆ ಥರ ಅರ್ಥ ಆಗುತ್ತೆ. ಇಲ್ಲ, ಆ ರೀತಿ ಅರ್ಥ ಭಾವಿಸ್ಬಾರ್ದು ಯಾವಾಗಲೂ. ನಾವು ನಿಮ್ಮ ಜೊತೆಲಿ ಇರ್ತೀವಿ. ಒಂದು ಒಂದು ಪುಟ್ಟ ಆಸೆ ಅಷ್ಟೇ, ಆ ಆಸೆನ ನೀವು ನೆರವೇರಿಸಿದ್ದೀರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.